ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಬೆಳಗಿನ ಕಾಫಿಗೆ, ತಿಂಡಿಗೆ ಏನಾದ್ರು ಮಾಡಬೇಕು ಅಂದರೆ ಇದನ್ನು ಮಾಡ್ಕೋಬೋದು ನೀವು. ತುಂಬ ರುಚಿಯಾದಂತಹ ಆರೋಗ್ಯಕರವಾದಂತಹ ದೋಸೆ ಇದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಿಮಗೆ ಗೊತ್ತೇ ಇರುವಂಥದ್ದು ರಾಗಿ ಖಾರ ದೋಸೆ. Ragi dosa ಖಾರ ದೋಸೆ ಮಾಡ್ತಾಯಿದ್ದೀನಿ. ಒಂದು ವೆರೈಟಿ ಆಗುತ್ತೆ. ಬೆಳಗ್ಗೆ ಯಾವಾಗಲೂ ಒಂದೇ ರೀತಿಯ ತಿಂಡಿ ತಿನ್ನೋದಕ್ಕಿಂತ ಈ ಥರ ವೆರೈಟಿ ಮಾಡಿದರೆ ತಿನ್ನೋದಕ್ಕೆ ರುಚಿಯಾಗತ್ತೆ. ರಾಗಿ ತಿಂದು ಅಭ್ಯಾಸ ಇಲ್ಲದಿರೋರು, ದಕ್ಷಿಣ ಕಡೆ ಕರ್ನಾಟಕ ಕಡೆಯವ್ರಿಗೆ ರಾಗಿ ಅಭ್ಯಾಸ ಇಲ್ವಲ್ಲ, ಹಾಗೆ ತಿನ್ನೋದು ಅಷ್ಟು ಇಷ್ಟ ಆಗಲ್ಲ ಅಂದರೆ ಈ ಥರ ಮಾಡಿದರೆ ತಿನ್ಬಹುದು. ಯಾಕೆಂದರೆ ಶುಗರ್ ಪೇಷೆಂಟ್ಗಳಿಗೆಲ್ಲ ಇದು ತುಂಬ ಒಳ್ಳೆಯದು, ಸಕ್ಕರೆ ಕಾಯಿಲೆ ಇರೋರಿಗೆ ರಾಗಿ. ಮತ್ತು ಸಾಮಾನ್ಯ ನಾರ್ಮಲ್ ಎಲ್ರಿಗೂ ಒಳ್ಳೆಯದೇ. ಯಾಕೆಂದರೆ ಕಬ್ಬಿಣದ ಅಂಶ ಎಲ್ಲ ಇದರಲ್ಲಿ ತುಂಬ ಜಾಸ್ತಿ ಇದೆ. ಅದರಿಂದ ವೀಕ್ನೆಸ್ ಎಲ್ಲ ಇರೋರಿಗೆ ಇದು ತುಂಬ ಒಳ್ಳೆಯದು. ಹಾಗೆ ಸೇರಲ್ಲ ಅಂದರೆ ಈ ಥರ ಮಾಡಿ ದೋಸೆ ಮಾಡಿದರೆ ಚಟ್ನಿ ಜೊತೆ ತುಂಬ ಚೆನ್ನಾಗಿ ಆಗುತ್ತೆ. ತಿಂದ ಅಭ್ಯಾಸ ಇರೋರಂತೂ ಹೆಂಗೂ ತಿಂತಾರೆ ರಾಗಿ. ನಮ್ಮ ದಕ್ಷಿಣ ಕರ್ನಾಟಕದವ್ರಿಗೆ ಸ್ವಲ್ಪ ಅಭ್ಯಾಸ ಕಡಿಮೆ, ಅಲ್ಲಿ ಅಕ್ಕಿ ಮುಖ್ಯ ಆಹಾರ ಅಲ್ವಾ, ಆದ್ದರಿಂದ ಅವರು ಈ ಥರ ಮಾಡಿ ತಿನ್ನಬಹುದು. ಯಾಕಂದರೆ ಆರೋಗ್ಯಕ್ಕೆ ರಾಗಿ ತುಂಬ ಒಳ್ಳೆಯದು, ಶಕ್ತಿ ಕೊಡುತ್ತೆ. ಆದ್ದರಿಂದ ಈ ಥರದ ದೋಸೆ ಅಂದರೆ ನೀರು ದೋಸೆ ಥರನೇ ಖಾರ ದೋಸೆ ಮಾಡ್ತಾಯಿದ್ದೀನಿ. ರಾಗಿಲಿ ಮಾಡ್ತಾಯಿದ್ದೀನಿ, ಅಕ್ಕಿ ಬದಲು ರಾಗಿಲಿ. ನೀರು ದೋಸೆ ಅಕ್ಕಿಲಿ ಮಾಡೋದಲ್ವ ನಾವು, ಇದು ರಾಗಿಲಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ನೀವು ಮಾಡಿ ನೋಡಿ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನೋಡಿ ಒಂದು 3 ಗ್ಲಾಸ್ನಷ್ಟು, ಸಣ್ಣ ಗ್ಲಾಸಲ್ಲಿ 3 ಗ್ಲಾಸ್ನಷ್ಟು ರಾಗಿನ ನೆನೆ ಹಾಕಿದ್ದೀನಿ. ಒಂದು 8 ಗಂಟೆಗಳ ಕಾಲ ನೆನೆ ಹಾಕಿದ್ದೀನಿ, 8-9 ಗಂಟೆಗಳ ಕಾಲ. ಅಂದರೆ ನಿನ್ನೆ ರಾತ್ರಿ ನೆನೆಸಿ ಇವತ್ತು ಬೆಳಗ್ಗೆ ಕೂಡಲೇ ಕೂಡಲೇ ದೋಸೆ ಮಾಡ್ಕೊಳ್ಳೋದು. ಹುಳಿ ಎಲ್ಲ ಬರಬೇಕಾಗಿಲ್ಲ, ಅದರಿಂದ ಅದೇ ಥರ ಕೂಡಲೇ ಕೂಡಲೇ ಮಾಡುವಂಥದ್ದು, ರುಬ್ಬಿಟ್ಟು ಆಗಿಂದಾಗೆ ಮಾಡುವಂಥದ್ದು. ಈಗ ರುಬ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ, ತೆಂಗಿನ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ಬರೀ ರಾಗಿ ಸ್ವಲ್ಪ ಗಟ್ಟಿ ಆಗುತ್ತೆ, ಮತ್ತು ತೆಂಗಿನ ತುರಿ ಹಾಕಿದರೆ ಪರಿಮಳ ರುಚಿ ಎಲ್ಲ ಚೆನ್ನಾಗಿರತ್ತೆ. ಇದನ್ನು ರುಬ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು. ತೆಂಗಿನಕಾಯಿ ಮತ್ತು ರಾಗಿನ ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಜೊತೆ ಈಗ ನೀರಿಂದ ತೆಗೆದುಬಿಟ್ಟು ರಾಗಿನ ಕೂಡ ಇದಕ್ಕೆ ಸೇರಿಸ್ಕೊಂಡು ರುಬ್ಕೋಬೋದು. ಬರೀ ರಾಗಿ ಮಾಡ್ಬೋದು, ನಿಮಗೆ ಇಷ್ಟ ಇದ್ದರೆ ಮಾಡ್ಕೋಬೋದು, ಆಗುತ್ತೆ. ಆದರೆ ಅದು ಗಟ್ಟಿ ಬರುತ್ತೆ ಸ್ವಲ್ಪ. ರಾಗಿಯ ಅಂಶ ಗುಣ ಅಂದರೆ ರಾಗಿ ಗಟ್ಟಿ ಆಗುತ್ತೆ ದೋಸೆ. ಅದಕ್ಕೆ ಮೆತ್ತಗೆ ಬರೋಕ್ಕೋಸ್ಕರ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಮತ್ತು ತೆಂಗಿನ ತುರಿ ಹಾಕಿದರೆ ಒಂದು ರುಚಿ, ಒಂದು ಪರಿಮಳ, ಒಂದು ಟೆಕ್ಸ್ಚರು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ತೆಂಗಿನಕಾಯಿ ಮತ್ತು ರಾಗಿ ರುಬ್ಕೊಳ್ತಿದ್ದೀನಿ. ಜಾಸ್ತಿ ತೆಂಗಿನಕಾಯಿ ಹಾಕ್ಕೊಂಡಿಲ್ಲ. ರುಬ್ಬುವಾಗ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಎಷ್ಟು ಕಡಿಮೆ ಅಂದರೆ ತುಂಬ ಕಡಿಮೆ ಅಲ್ಲ, ರುಬ್ಬುವಷ್ಟು ಮಾಡಿಕೊಂಡು ತುಂಬ ತೆಳ್ಳಗೆ ಮಾಡ್ಕೋಬೇಡಿ. ಯಾವುದೇ ದೋಸೆಗೆ, ಈ ದೋಸೆ ಅಂತಲ್ಲ, ನೀವು ಏನೇ ಮಾಡೋದಾದರೂ, ಯಾವುದೇ ದೋಸೆ ಮಾಡೋದಾದ್ರೂ, ಉದ್ದಿನ ದೋಸೆ ಮಾಡೋದಾದರೂ ಫಸ್ಟಿಗೆ ಜಾಸ್ತಿ ನೀರು ಹಾಕ್ಕೋಬಾರ್ದು. ಯಾಕಂದರೆ ನೀರು ಹೆಚ್ಚಾದರೆ ತೆಗಿಯೋಕ್ಕಾಗಲ್ಲ, ಕಡಿಮೆ ಆದರೆ ಆಮೇಲೆ ಹಾಕ್ಕೋಬೋದು. ಅದಕ್ಕೋಸ್ಕರ ಫಸ್ಟಿಗೆ ಒಂದೇ ಸಾರಿಗೆ ನೀರು ಜಾಸ್ತಿ ಹಾಕ್ಕೋಬೇಡಿ, ಅಂದಾಜಾಗಲ್ಲ ನಮಗೆ. ಅದಕ್ಕೆ ಸ್ವಲ್ಪ ಕಡಿಮೆ ನೀರು ಮಾಡ್ಕೊಂಡು ಹಾಕ್ಕೊಂಡು ಆಮೇಲೆ ನೀವು ಮಿಕ್ಸಿ ಜಾರ್ ತೊಳಸ್ಕೊಂಡು ಸ್ವಲ್ಪ ಹಾಕಿ, ಆಮೇಲೆ ದೋಸೆ ಮಾಡುವಾಗ ಬೇಕಾದಂಗೆ ಹಿಟ್ಟು ಹದ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನಾನು ಮಿಕ್ಸಿ ಜಾರ್ ತೊಳಸ್ಬಿಟ್ಟು 2 ಸಾರಿ ತೊಳಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನಾನು ಹೆಚ್ಚು ತೆಂಗಿನ ತುರಿ ಹಾಕ್ಕೊಂಡಿಲ್ಲ, ಅದು ರಾಗಿ ಗಟ್ಟಿ ಇರೋದ್ರಿಂದ ನೀರು ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ. ಇಲ್ಲಾಂದರೆ ಏಳಲ್ಲ, ಮೆತ್ತಗಾದರೆ ನೀರು ಜಾಸ್ತಿ ಆದರೆ ಮೆತ್ತಗಾಗತ್ತೆ, ಏಳಲ್ಲ. ಇದರಲ್ಲೂ ಜಾಸ್ತಿ ನೀರು ಹಾಕಿದರೆ ಏಳಲ್ಲ, ನೋಡ್ಕೋಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 2 ಸಾರಿ ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಈ ಹದಕ್ಕೆ ಮಾಡಿದ್ದೀನಿ ಈಗ. ಅಂದರೆ ನೀರು ದೋಸೆಗಿಂತ ಸ್ವಲ್ಪ ಜಾಸ್ತಿನೇ ನೀರಿದೆ, ಆದರೆ ಅಕ್ಕಿ ನೀರು ದೋಸೆ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿ ದಪ್ಪ ಮಾಡಿದ್ದೀನಿ, ನೀರು ಕಡಿಮೆ ಹಾಕಿದ್ದೀನಿ. ಇಲ್ಲಾಂದರೆ ಅದು ಏಳಲ್ಲ. ಹೇಗಾಗತ್ತೆ ಅಂತ ಒಂದು ದೋಸೆ ಮಾಡಿಬಿಟ್ಟು ಆಮೇಲೆ ನೋಡ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಉಪ್ಪಿನ ಜೊತೆ ಈಗ ಬೇರೆ ವಸ್ತುಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿ ಇಟ್ಟಿದ್ದೀನಿ ಒಂದು ಈರುಳ್ಳಿನ. ಆಮೇಲೆ ಕರಿಬೇವು ಒಂದು ಸಣ್ಣ ಒಂದೆರಡು ಕಣೆ, ಒಂದೆರಡು ಕಡ್ಡಿ, ಮತ್ತು ಹಸಿಮೆಣಸು, ಶುಂಠಿ. ಹಸಿಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಸರಿಯಾಗಿ ಹಾಕ್ಕೋಬೋದು. ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಷ್ಟು ಚಿಕ್ಕದು ಬರುತ್ತೋ ಅಷ್ಟು ಚಿಕ್ಕದಾಗಿ ಹೆಚ್ಚಿ ಹಾಕ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಕರಿಬೇವು ಸ್ವಲ್ಪ ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು, ರುಚಿಯಾಗುತ್ತೆ, ಪರಿಮಳ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಹಾಕ್ಕೋಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ. ಹಸಿಮೆಣಸಿನ್ಕಾಯಿನೂ ಅಷ್ಟೇ, ಖಾರ ನಿಮಗೆ ಜಾಸ್ತಿ ಬೇಕು ಅಂದರೆ ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಒಂದು ಮೆಣಸು ಮಾತ್ರ ಹಾಕ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಹೆಚ್ಚು ಹಾಕ್ಕೊಂಡಿಲ್ಲ. ನೀವು ಬೇಕು ಅಂದರೆ ಜಾಸ್ತಿ ಮಾಡಿ ಹಾಕ್ಕೋಬೋದು. ಶುಂಠಿ ಒಂದು ಇಂಚಿನಷ್ಟು ಹಾಕ್ಕೊಂಡಿದ್ದೀನಿ. ಒಳ್ಳೆ ಪರಿಮಳ ಕೊಡುತ್ತೆ ಇದು, ರುಚಿ ಕೊಡುತ್ತೆ. ಆದ್ದರಿಂದ ಈ ಥರ ಮಾಡಿದರೆ ಖಾರ ರುಚಿನೂ ಬರುತ್ತೆ, ಪರಿಮಳನೂ ಆಗುತ್ತೆ. ಈರುಳ್ಳಿ ಎಲ್ಲ ಹಾಕಿ ಮಾಡಿದರೆ. ಬರೀ ರಾಗಿ ದೋಸೆ ಮಾಡೋದಕ್ಕಿಂತ ಇದು ಚೆನ್ನಾಗಿರುತ್ತೆ. ಈಗ ಹೆಂಚು ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಹಚ್ತಾ ಇದ್ದೀನಿ. ಹೆಂಚಿಗೆ ಎಣ್ಣೆ ಹಚ್ಚಬೇಕು, ಚೆನ್ನಾಗಿ ಎಣ್ಣೆ ಹಚ್ಚಿ ಪೂರ್ತಿ ಹೆಂಚು ಎಣ್ಣೆ ಆಗಬೇಕು. ಈಗ ನೀರು ದೋಸೆ ಥರ ಈ ಥರ ಹಾಕ್ಕೋಬೇಕು. ನೀರು ದೋಸೆ ಥರ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಕೆಲವು ಸರಿ, ಯಾಕಂದರೆ ಸ್ವಲ್ಪ ದಪ್ಪ ಇದೆಯಲ್ವ, ಇಲ್ಲಿ ತೆಂಗಿನಕಾಯಿನೂ ಹಾಕಿದ್ದೀನಿ, ಸ್ವಲ್ಪ ದಪ್ಪ ಮಾಡಿದ್ದೀನಿ. ಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಏಳುತ್ತೆ ನಿಮಗೆ ಗಟ್ಟಿ ಆಗುತ್ತೆ ಅಂತ ಅನ್ನಿಸಿದರೆ ಒಂದು ಸ್ವಲ್ಪ ಹೆಚ್ಚು ನೀರು ಸೇರಿಸ್ಕೊಳ್ಳಿ. ಈ ಥರ ಒಂದು ದೋಸೆ ಮಾಡಿಬಿಟ್ಟು ನೋಡಿಬಿಟ್ಟು ಆಮೇಲೆ ನೀರು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಏಳಲ್ಲ ಹೆಂಚಿನ ಕಾವಲಿಗೆಯಲ್ಲಿ, ಅಂದರೆ ಕಬ್ಬಿಣದ ಕಾವಲಿಗೆಯಲ್ಲಿ. ನೋಡಿ ಈ ಥರ ಚೆನ್ನಾಗಿ ಬೆಂದಿರುತ್ತೆ. ಮೇಲಿಂದ ಎಣ್ಣೆ ಹಾಕಿದರೆ ಇನ್ನೂ ಪರಿಮಳ ಆಗುತ್ತೆ ಅಡುಗೆ. ನಾವು ಕೊಬ್ಬರಿ ಎಣ್ಣೆ ಉಪಯೋಗಿಸೋದ್ರಿಂದ ಕೊಬ್ಬರಿ ಎಣ್ಣೆನ ಮೇಲಿಂದ ಹಾಕಿದರೆ ಒಳ್ಳೆ ಪರಿಮಳ ಬರುತ್ತೆ. ಅದರಿಂದ ರಾಗಿಯ ಇದು ನಮಗೆ ಟೆಕ್ಸ್ಚರ್ ಅಷ್ಟು ಇಷ್ಟ ಅಲ್ಲ ಅನ್ನೋರಿಗೆ ಇದು ಈ ಥರ ಎಲ್ಲ ಮಾಡಿದರೆ ಚೆನ್ನಾಗಿ ಆಗತ್ತೆ. ಅಭ್ಯಾಸ ಇರೋರು ಆ ಥರ ಮಾಡಿ ತಿಂತಾರೆ. ಇದನ್ನು ಆ್ಯಕ್ಚುಲಿ ತಿರುವಿ ಹಾಕಬೇಕಾಗಿಲ್ಲ, ಚೆನ್ನಾಗಿ ಅದೇ ಬೆಂದಿರುತ್ತೆ ತೆಳ್ಳಗಾಗಿರೋದ್ರಿಂದ. ಫಸ್ಟ್ ದೋಸೆ ಆಗಿರೋದ್ರಿಂದ ಸ್ವಲ್ಪ ಏಳೋದು ಹಿಂದೆ ಮುಂದೆ, ಅಂದರೆ ಸ್ವಲ್ಪ ಹರಿದಿದೆ ಅಲ್ಲಿ ಇಲ್ಲಿ, ಎದ್ದಿಲ್ಲ. ಈಗ ಇನ್ನು ನೆಕ್ಸ್ಟ್ ದೋಸೆಗಳೆಲ್ಲ ಚೆನ್ನಾಗಿ ಏಳುತ್ತೆ. ಯಾವಾಗಲೂ ಹೆಂಚಿನ ಕಾವಲಿಗೆಯಲ್ಲಿ, ಇದು ಕಬ್ಬಿಣ ಕಾವಲಿಗೆಯಲ್ಲಿ ಫಸ್ಟ್ ದೋಸೆ ನೋಡಿಕೊಂಡು ಮಾಡಬೇಕಾಗತ್ತೆ. ನೀರು ಕಡಿಮೆ ಇದ್ದು ಹಾಕ್ಕೊಳ್ಳಿ, ಆಮೇಲೆ ಸ್ವಲ್ಪ ಹರಿಲೂಬಹುದು, ಸರಿ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ನಮಗೆ ಅದರ ಬೆಂಕಿ ನೀರು ಇದೆಲ್ಲ ಅಂದಾಜಾಗುತ್ತೆ. ಹಿಟ್ಟಿನ ನೀರಿನ ಅಂಶ, ಬೆಂಕಿ ಹೆಚ್ಚು ಬೇಕಾ ಎಷ್ಟು ಬೇಕು ಹದ ಎಲ್ಲ ಅಂದಾಜಾಗುತ್ತೆ. ನಾನೇನು ಮಾಡ್ತೀನಿ ಅಂದರೆ ಒಂದು ಸರಿ ಹೈ ಫ್ಲೇಮಲ್ಲಿಟ್ಟು ಹೆಂಚು ಬಿಸಿ ಆದಮೇಲೆ ಕಾದ್ಮೇಲೆ ಸಿಮ್ಮಿಗೆ ಹಾಕ್ಕೊಳ್ತೀನಿ. ಈ ಥರ ದೋಸೆ ಇದ ಮೇಲೆ ದೋಸೆ ಹಾಕಿದ ಮೇಲೆ ಸಿಮ್ಗೆ ಹಾಕ್ಕೊಳ್ತೀನಿ, ಅಂದರೆ ಬೆಂಕಿ ಉರಿ ತುಂಬ ಚಿಕ್ಕದು ಮಾಡ್ಕೊಳ್ತೀನಿ. ಸ್ವಲ್ಪ ತಾಳ್ಮೆ ಬೇಕಾಗತ್ತೆ, ಸ್ವಲ್ಪ ಹೊತ್ತು ಇಟ್ಬಿಟ್ಟು ತೆಗೆದ್ರೆ ಚೆನ್ನಾಗಿ ಆಗುತ್ತೆ. ನೋಡಿ ಈಗ ಸ್ವಲ್ಪ ಚೆನ್ನಾಗಿ ಏಳುತ್ತೆ ದೋಸೆ. ನೋಡಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ದೋಸೆ ಎಬ್ಬಿಸ್ಕೋಬೋದು ನೀವು. ಈ ಥರ ತೆಳ್ಳಗೆ ಮಾಡಿಕೊಂಡ್ರೆ ಸ್ವಲ್ಪ ನೀರು ಸೇರಿಸ್ಕೋಬೋದು ನೀವು ಬೇಕು ಅಂದರೆ, ಏಳುತ್ತೆ ನಿಮ್ಮ ಹೆಂಚಲ್ಲಿ ಅಂತ ಇದ್ದರೆ. ನಾನ್ ಸ್ಟಿಕ್ಕಲ್ಲಿ ಇದು ಚೆನ್ನಾಗಿ ಆಗಲ್ಲ. ಈ ಥರ ದೋಸೆ ಯಾವುದೇ ದೋಸೆ ಆದ್ರೂ ಕಬ್ಬಿಣದ ಹೆಂಚಲ್ಲಿ ಆದಷ್ಟು ರುಚಿ ನೀಟ್, ಇದು ಆರೋಗ್ಯಕ್ಕೂ ಒಳ್ಳೆಯದು ಕಬ್ಬಿಣದ ಹೆಂಚಲ್ಲಿ ದೋಸೆ ಮಾಡೋದು. ನಾನ್ ಸ್ಟಿಕ್ಕಲ್ಲಿ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಇದರಲ್ಲೂ ಚೆನ್ನಾಗಿ ಆಗುತ್ತೆ ನೋಡಿ. ಸ್ವಲ್ಪ ಸೈಡ್ ಬಿಡಿಸ್ಕೋಬೇಕು, ನಿಧಾನವಾಗಿ ಎಬ್ಬಿಸ್ಬೇಕು. ನೋಡಿ ಚೆನ್ನಾಗಿ ಎಬ್ಬಿದೆ. ಅರ್ಜೆಂಟಿಗೆ ಆಗಲ್ಲ, ಸರಿಯಾಗಿ ಬೇಯಬೇಕು ಇದು. ಬೇಗ ಬೇಯೋದಕ್ಕಿಂತ ಮೊದಲೇ ಇದ್ದರೆ ಎಬ್ಬಿಸಿದರೆ ಹರಿಯತ್ತೆ. ಬೇಕು ಅಂದರೆ ತಿರುವಿ ಹಾಕ್ಕೋಬೋದು, ತಿರುವಿ ಹಾಕಬೇಕಾದ ಅಗತ್ಯ ಇಲ್ಲ, ಯಾಕಂದರೆ ತೆಳ್ಳಗೆ ಮಾಡಿದ್ದೀವಲ್ವ, ಚೆನ್ನಾಗಿ ಬರುತ್ತೆ ನೋಡಿ. ಗರಿ ಗರಿಯಾಗಿ ಬರುತ್ತೆ, ತುಂಬ ಗರಿ ಗರಿಯಾಗಿದೆ ಇದು. ನೋಡಿ ಈ ಥರ ದೋಸೆ ಮಾಡಿಕೊಂಡು ಚಟ್ನಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ನಾನು ಪುದೀನ ಚಟ್ನಿ ಮಾಡಿದ್ದೆ, ತುಂಬ ಚೆನ್ನಾಗಿ ಆಗುತ್ತೆ ಪುದೀನ ಚಟ್ನಿ ಜೊತೆ. ರಾಗಿಯ ಇದು ಟೆಕ್ಸ್ಚರು ಏನಷ್ಟು ಇದಾಗಲ್ಲ, ಗೊತ್ತಾಗಲ್ಲ. ಇಲ್ಲಾಂದರೆ ನಿಮಗೆ ಅಭ್ಯಾಸ ಇಲ್ಲದವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ರಾಗಿ ಟೆಕ್ಸ್ಚರು. ನಿಮಗೆ ಯಾರಾದರೂ ಸಕ್ಕರೆ ಕಾಯಿಲೆ ಇರೋರು ಮನೇಲಿ ಇದ್ದರೆ, ಶುಗರ್ ಪೇಷೆಂಟ್ಗಳಿದ್ದರೆ ಅವ್ರಿಗೆ ಒಂದೇ ಥರದ ಅಡುಗೆ ಬೋರ್ ಆಗತ್ತೆ ಅನಿಸಿದರೆ ಈ ಥರ ಮಾಡಿ ಕೊಡ್ಬೋದು, ತುಂಬ ರುಚಿಯಾಗತ್ತೆ, ಚೆನ್ನಾಗಿ ಹೊಟ್ಟೆ ತುಂಬ ತಿನ್ನೋಕ್ಕಾಗತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ರಾಗಿ, ನಿಮ್ಗೆ ಗೊತ್ತೇ ಇದೆ, ಶಕ್ತಿ ಕೊಡುತ್ತೆ, ಕಬ್ಬಿಣದ ಅಂಶ ಇದೆ ಇದರಲ್ಲಿ ತುಂಬ. ಅದರಿಂದ ವಾರದಲ್ಲಿ 2 ಸಾರಿ ಮಾಡಿದರೆ ತುಂಬ ಚೆನ್ನಾಗಿರತ್ತೆ. ನೀವು ಮಾಡಿ ಹೆಂಗೆ ಬಂತು ಅಂತ ನನಗೆ ತಿಳಿಸಿ ಕಮೆಂಟಲ್ಲಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.